ಐದು ಕೊಡ್ತೀವಿ.
ಟೋಟಲ್ ಮಾರ್ನಿಂಗ್ ಎಷ್ಟು ಲೀಟರ್ ಹಾಲು ಕಳಿಸ್ತೀರಿ ನೀವು?
ಮುಂಜಾನೆ ಇಪ್ಪತ್ತು, ಮುಂಜಾನೆ ಇಪ್ಪತ್ತು.
ಸಂಜೆ ಇಪ್ಪತ್ತು, ಮುಂಜಾನೆ ಇಪ್ಪತ್ತು ಕಳಿಸ್ತೀರಿ.
ಹಾಂ ಹಾಂ ಫೀಡ್ ಅಂದ್ರಕೇನ್ರಿ ಒಂದು ಅದು ಗೌರ್ಮೆಂಟ್ ಹಿಂಡಿ ಅಂತ ಇರ್ತೀರ, ಇದು ಬೇರೆ ಎಣ್ಣೆ ಎರಡು ಮಿಕ್ಸ್ ಮಾಡಿ ಇಡ್ತೀವಿ.
ಕೆಲ ಫೀಡ್ ಎಲ್ಲ ಏನು ಕೊಡ್ತೀರಿ ನೀವು? ಅವೆರಡು ಮಿಕ್ಸ್ ಮಾಡಿ ಕೊಡ್ತೀರಿ. ಶೆಡ್ಗೆಲ್ಲ ಎಷ್ಟು ಖರ್ಚು ಬಂತು?
ಏ ಒಂದೂವರೆ ಲಕ್ಷ ಬಂತು.
ಶೆಡ್ಡಿಗೆ ಒಂದೂವರೆ ಲಕ್ಷ ಬಂತು.
ಹಾಂ, ಇದೊಂದು ಅರ್ಧ ಎಕರೆ ಐತ್ರಿ ಸರ್.
ಎಷ್ಟು ಎಕರೆ ಮೇವು ಹಾಕೊಂಡಿದ್ದೀರಿ ನೀವು? ಆರು ಆಕಳನ ಮೇಂಟೈನ್ ಮಾಡ್ತಿದ್ದಾರೆ ಬರೀ ಅರ್ಧ ಎಕರೆ.
ಕವರ್ ಮಾಡಿ ಮೇಂಟೈನ್ ಆಗ್ತಾರೆ.
ಇನ್ನೂ ಎಷ್ಟು ತರ್ಬೇಕಂತ ಪ್ಲಾನಿಂಗ್ ಅಲ್ಲಿ?
ಏ ಒಂದು ನಾಲ್ಕೈದು ತರ್ತೇನೆ ರೀ.
ನನ್ನ ನಾಲ್ಕೈದು ಐದು ರೂಪಾಯಿ ಕೊಡ್ತಾರೆ.
ಹ್ಞೂ, ಮೂವತ್ತೈದರ ಡೇರಿ ರೂಪಾಯಿ ಐತಿ, ಕಡೆಗೆ ಐನೂರು ಐದು ರೂಪಾಯಿ ಐತಿ, ಒಟ್ಟು ನಲ್ವತ್ತು ರೂಪಾಯಿ.
ಕಡೆಗೆ ಐದು ರೂಪಾಯಿ ಸಿಗುತ್ತೆ. ಒಟ್ಟಿನಲ್ಲಿ ನಲ್ವತ್ತು ರೂಪಾಯಿ ನಿಮ್ಗೆ ಸಹಾಯಧನ.
ಹಾಂ, ನಲ್ವತ್ತು ರೂಪಾಯಿ ಒಂದು ದಿನ ಐದು ಕಿಲೋ.
ಈಗ ಕೃಷಿ ಬೆಸ್ಟಾ ಇನ್ನು dairyfarm ಬೆಸ್ಟ್? ನಿಮ್ಮ ಮಾಡ ನೀವು ಮಾಡೈತಲ್ಲ, ನಿಮ್ಮ ಅನುಭವ ಏನಂತ ಈಗ?
ನಮ್ಮ ಇದನ್ನೇ ಬಾಸ್.
ಇದೇ ಬೆಸ್ಟ್. ನಿಮ್ಮ ಹೆಸರು?
ಗಂಗಪ್ಪ, ನಮ್ಮೂರು ಬುಗುಲಟ್ಟಿ.
ನಿಮ್ಮೂರು? ಬೋಲ್ಗಟ್ಟಿ. ಇದನ್ನ ಈ ಸಾಕಾಣಿಕೆ ಮಾಡ್ಬೇಕಾದ್ರೆ ಯಾರು ಇಂಪ್ರೆಷನ್ ಏನು ಹೆಂಗಂತ?
ಹೆಂಗನಕ್ಕೆ ನಾವು ರೊಕ್ಕದ ಮನ್ಯಾಗ ತಗೊಂಬಂದ್ವಿ.
ಹ್ಞೂ ಹ್ಞೂ ತಗೊಂಬಂದ್ರಿ.
ಹಾಂ, ಈಗ ಈಚೆ ಕೊಯ್ ಯಾ ಚಿನ್ನೂರು ಎರಡು ತಗೊಂಬಂದ್ವಿ, ಇದು ಮ್ಯಾಕ್ ಒಂದು ಎರಡು ತಗೊಂಬಂದ್ವಿ ಮೂಡ್ಲಿಕ್ಕೆ.
ಹ್ಞೂ ಮೂಡ್ಲಿಗೆ ಹಾಂ, ಹೆಂಗೆ ಹೆಂಗೆ ಬಿದ್ದು ರೇಟೆಲ್ಲ?
ಒಂದು ಇವು ಎರಡು ಕಲಸಿ ಒಂದು ಲಕ್ಷದ ನಲವತ್ತು ಸಾವಿರ.
ಇವೆರಡು ಕಲ್ತು.
ಹಾಂ, ಇವು ಎರಡು ಕಲಸಿ ಆಚೆಗೂ ಒಂದು ಲಕ್ಷದ ಇಪ್ಪತ್ತು ಸಾವಿರ.
ಹಾಂ ಹಾಂ ಆ ಕಡೆವು ಈ ಒಂದು ಲಕ್ಷದ ಇಪ್ಪತ್ತು ಸಾವಿರ.
ಹಾಂ, ಅವು ಇಪ್ಪತ್ತು ಸಾವಿರ.
ಟೈಮಿಗೆ ಒಂದೊಂದು ಆಕಳ ಹೆಂಗೆ ಹಿಂಡ್ತವೆ ಹಾಲನ್ನು?
ಒಂದೊಂದ್ರೆ ಇದು ಏನಾಗ ಬಿದ್ದರೆ ಸರ್ ಮೋಸ ಮಾಡಿಬಿಡ್ತೀವಿ.
ಹಾಂ ಹಾಂ
ಈಗ ಹತ್ತು ಹನ್ನೆರಡು ಲೀಟ್ರ್ ಅಂತ ಹೇಳಿದ್ರು ಅವ್ರು, ಈಗ ಬರೀ ನಾಲ್ಕು ಲೀಟ್ರ್ ಕೊಡ್ತಾರೆ.
ಹಾಂ ಹಾಂ
ಎರಡು ಮಲಿ ಇದಾಗಿಬಿಟ್ಟವ್ರು, ಫೇಲ್ ಆಗಿಬಿಟ್ಟವ್ರು.
ಇದು ಎರಡು ಮಲ್ಲಿ ಫೇಲ್ ಆಗಿಬಿಟ್ಟವು.
ಇದೇನೋ ಆರು ಏಳು ಲೀಟ್ರ್ ಬರ್ತದೆ ಸರ್.
ಇದು ಆರು ಲೀಟ್ರ್ ಬರುತ್ತೆ.
ಹಾಂ, ಆರು ಏಳು ಲೀಟ್ರ್ ಬರ್ತದೆ.
ಹಾಂ ಹಾಂ ಇದೇನು ಫೇಲ್ ಆಗಿಲ್ಲ.
ಇದೇನು ಫೇಲ್ ಆಗಿಲ್ಲ ಸರ್.
ಇಲ್ಲಿ ಈ ಕಡೆ ಇದಲ್ಲ ಇವೆರಡು?
ಇವೆರಡು ಅವ್ರು ಮತ್ತೆ ಈಗ ಫಸ್ಟ್ ಸುಲ್ರಿ ನಾಲ್ಕೈದು ನಾಲ್ಕೈದು ಕೊಡ್ತಾರೆ.
ಹಾಂ ಹಾಂ ನಾಲ್ಕೈದು ನಾಲ್ಕೈದು ಕೊಡ್ತಾವ.
ಹಾಂ, ನಾಲ್ಕೈದು ಕೊಡ್ತಾರೆ.
ಹಾಂ ಹಾಂ ದಿನಕ್ಕೆ ನಾಲ್ಕೈದು ಕೊಡ್ತಾವ.
ಹಾಂ, ನಾಲ್ಕೈದು ಕೊಡ್ತಾರೆ.
ಟೋಟಲ್ ಮಾರ್ನಿಂಗ್ ಎಷ್ಟು ಲೀಟ್ರ್ ಹಾಲು ಕಳಿಸ್ತೀರಿ ನೀವು?
ಮುಂಜಾನೆ ಇಪ್ಪತ್ತು, ಮುಂಜಾನೆ ಇಪ್ಪತ್ತು.
ಸಂಜೆ ಇಪ್ಪತ್ತು, ಮುಂಜಾನೆ ಇಪ್ಪತ್ತು ಕಳಿಸ್ತೀರಿ.
ಹಾಂ ಹಾಂ
ಕೆಲ ಫೀಡ್ ಎಲ್ಲ ಏನು ಕೊಡ್ತಿದ್ರಿ ನೀವು?
ಫೀಡ್ ಅಂದ್ರಕೇನ್ರಿ ಒಂದು ಅದು ಗೌರ್ಮೆಂಟ್ ಹಿಂಡಿ ಅಂತ ಇರ್ತೀರ, ಇದು ಒಂದು ಆಟೋ ತಂದು ಹಾಕೋತಾರೆ, ಅದೊಂದು ಆಟೋ.
ಹ್ಞೂ ಹ್ಞೂ ಹಾಂ ಹಾಂ ಬೀರಿಂಡಿ ಅಂತಾರಲ್ಲ, ಅವೆರಡು ಮಿಕ್ಸ್ ಮಾಡಿ ಕೊಡ್ತೀರಿ.
ಹಾಂ, ಬೇರೆ ಎಣ್ಣೆ ಎರಡು ಮಿಕ್ಸ್ ಮಾಡಿ ಇಡ್ತಾರೆ. ಸಂಜೆ
ಇದೆಲ್ಲ ಹೆಂಗೆ ಮೇವೆಲ್ಲ ಹೆಂಗೆ ಟೈ ಎಷ್ಟು ಟೈಮ್ ಕೊಡ್ತೀರಂತ?
ಮೇವು ಮೂರು ತಂಡ ಕೊಯ್ತಾರೆ, ಒತ್ತು ಮೂಟಿಗೆ ಮೂರು ಸಲ ಹಾಕ್ತಾರೆ.
ಮೂರು ತಂಡ ಕೊಡ್ತೀರಿ. ಹೊತ್ತು ಮುಟ್ಟಿ ಮೂರು ಸಲ,
ಹಾಂ, ಮೂರು ಸಲ ಹಾಕ್ತೀವಿ, ಎರಡು ಸಲ ಹುಲ್ಲು ಹಾಕ್ತಾರೆ, ಎರಡು ಸಲ ಹುಲ್ಲು ಹಾಕ್ತೀವಿ.
ಎರಡು ಸಲ ಹುಲ್ಲು. ಹ್ಞೂ ಹುಲ್ಲೆಲ್ಲ ಎಲ್ಲಿ ಕುಡಿಯಾಕೊಂಡಿದ್ದಾರೆ?
ಹುಲ್ಲು ಕಲ್ಲಿ ಕೂಡ.
ಹಾಂ ಹಾಂ ಅಲ್ಲೆಲ್ಲ ಕುಡಿಯಾಕೊಂಡಿದ್ದಾರೆ.
ಹಾಂ,
ಓ, ಇದು ಶೆಡ್ಗೆಲ್ಲ ಎಷ್ಟು ಖರ್ಚು ಬಂತು?
ಏ ಒಂದೂವರೆ ಲಕ್ಷ ಬಂತು.
ಶೆಡ್ಡಿಗೆ ಒಂದೂವರೆ ಲಕ್ಷ ಬಂತು.
ಹಾಂ, ಎಲ್ಲ ರೂಮ್ ಬಂದೆಲ್ಲ.
ಎಲ್ಲ ರೂಮ್ ಬಂತು, ಇದು ಫ್ಯಾನ್ ಬಂತು, ಎಲ್ಲ ಫ್ಯಾನ್ ಎಲ್ಲ ಹಾಕ್ಬಿಟ್ರಿ ಎಲ್ಲ ಸಿಸ್ಟಮೆಟಿಕ್ ಆಗಿ.
ಹಾಂ, ಒಂದೂವರೆ ಲಕ್ಷ ಬಂತು. ಎಲ್ಲ ಪಾನ ಪಾನ ಎಲ್ಲ ರೆಡಿ ಸರ್.
ಇದೆಲ್ಲ ಮುಳುಬೆಲ್ಗೆ ಎಷ್ಟು ಬಂತು ಸರ್? ಇದೆಲ್ಲ ಮುಳುಬೆಲ್ಗೆ ಒಂದು ಲಕ್ಷ.
ಮುಳ್ಳು ಬರಿಗೆ ಒಂದು ಲಕ್ಷ ಬಂತು ಸರ್, ಒಂದು ಲಕ್ಷ ಬಂತು.
ಈಗ ಎಷ್ಟು ಎಕರೆ ಮೇವು ಹಾಕೊಂಡಿದ್ದಾರೆ ನೀವು?
ಇದೊಂದು ಅರ್ಧ ಎಕರೆ ಐತ್ರಿ ಸರ್.
ಅರ್ಧ ಎಕರೆ.
ಹಾಂ ಹಾಂ ಮೂರು ನಾಲ್ಕು ಐದು.
ಬರೀ ಅರ್ಧ ಎಕರೆ ಮೇವಲ್ಲಿ ಟೋಟಲ್ ಆಗಿ ನೀವು ಒಂದು ಎರಡು ಮೂರು ನಾಲ್ಕು ಐದು ಆರು ಆರು ಆಕಳನ ಮೇಂಟೈನ್ ಮಾಡ್ತಿದ್ದಾರೆ ಬರೀ ಅರ್ಧ ಎಕರೆಯಲ್ಲಿ.
ಹಾಂ, ಕವರ್ ಮಾಡಿ ಮೇಂಟೈನ್ ಆಗ್ತಾರೆ ಅರ್ಧ ಎಕರೆ ಸರ್.
ಆಕ್ಚುಲಿ ಇದು ಒಂದು ಎರಡು ಎಕರೆ ಮೇವು ಹಾಕ್ಬಿಟ್ಟಿದ್ರೆ
ಏ ಒಂದು ಹತ್ತು ಹದಿನೈದು ಇಪ್ಪತ್ತು ಮಾಡ್ಬೋದು.
ಇಪ್ಪತ್ತು ಮಾಡ್ಬೋದು,
ಇದು ಎರಡು ಎಕರೆ ಐತ್ರಿ, ಎರಡು ಎಕರೆ ಫುಲ್ ಮಾಡಿಬಿಟ್ರೆ ಆರಾಮ್ ಇಪ್ಪತ್ತು ಆರಾಮ್ ಮಾಡ್ಬೋದು.
ಇಪ್ಪತ್ತು ಆರಾಮ್ ಮಾಡ್ಬೋದು.
ಹಾಂ, ಆರಾಮ್ ಮಾಡಿ ಮೇಂಟೈನ್ ಮಾಡಿ.
ಈಗ ನಿಮ್ಮ ಅನುಭವಕ್ಕೆ ಎಷ್ಟು ಸಾಕ್ಬೋದು ರೀ? ಈಗ ಈಗ ಐದಾರು ಸಾಕಿದ್ರಲ್ಲ, ಈಗ ನಿಮ್ಮ ಅನುಭವಕ್ಕೆ ಏನು?
ಏ ಒಂದು ಎಂಟು ಸಾಕೊಂಡ್ ಮಾಡಿ, ಒಂದು ಹತ್ತು ಮಾಡ್ಕೊಂಡು ಮಾಡಿರಿ.
ಇನ್ನು ಹತ್ತು, ಒಟ್ಟು ಹದಿನಾಲ್ಕು ಹದಿನೈದು ಎಲ್ಲ ಕಲಿಸಿ ಹದಿನಾಲ್ಕು.
ಹಾಂ, ಒಟ್ಟು ಇವು ಓಸ್ ಕಲಸಿ ಹತ್ತು. ಹಾಂ, ಒಂದು ಹತ್ತು ಅನ್ನೋದು.
ಹಾಂ ಹಾಂ ಅಂದ್ರೆ ಇನ್ನೂ ಎಷ್ಟು ತರ್ಬೇಕಂತ ಪ್ಲಾನಿಂಗಲ್ಲಿ?
ಏ ಒಂದು ನಾಲ್ಕೈದು ತರ್ತೇನೆ ರೀ.
ಇನ್ನೊಂದು ನಾಲ್ಕೈದು ನಾಲ್ಕೈದು ತಂದು ಒಂದು ಹತ್ತು ಮಾಡ್ಕೊಂಡು ಆರಾಮ್ ಮಾಡ್ಬೇಕು.
ಹಾಂ, ಹತ್ತು ಮಾಡ್ಕೊಂಬಿಟ್ರೆ ಪಾತಿ ಆರಾಮ ಕಿರಿಕಿರಲ್ಲ ಸರ್.
ಇದು ಹೆಂಗೆ ಲಾಭ ಅನ್ಸದೆ, ಹೆಂಗೆ ಅನ್ಸದೆ?
ಲಾಭ ಐತೆ ಸರ್. ಹಾಂ, ಮಾಡೋಕೆ ಕಷ್ಟ ಐತ್ರಿ.
ಲಾಭ ಅನ್ಸದೆ. ಈಗ ಹೊಸಬ್ರಿಗೆ ಏನು ಹೇಳ್ತೀರಿ? ನಾಳೆ ಏನು ಮಾಡ್ತೀನಿ ಅಂತ ಬರೋರ್ಗೆ ಏನು ಹೇಳ್ತೀರ ಅಂತ?
ಏ ಅವ್ರಿಗೆ ಮಾಡಂತ ಹೇಳ್ತಾರೆ ಸರ್.
ಮಾಡಂತ ಹೇಳ್ತೀರಿ.
ಏ ಮಾಡ್ರಿ ಹಿಂಗೆ ಕೆಲಸ ಆರಾಮ, ಯಾವ ಟೆನ್ಷನ್ ಇಲ್ರಿ.
ಹ್ಮ್.
ಈಗ ಹೊಲ್ದಾಗ ಏನು ಉಳ್ಕಲ್ರಿ, ಗೊಬ್ಬರ ಎಣ್ಣೆ ಆಳು ಹೋಳ ಎಲ್ಲ ಬೀಜ ಏನು ಉಳ್ಕಲ್ಲ ಸರ್.
ಹಾಂ, ಹೊಲ ಉಳ್ಕಲ್ಲ. ಏನೇನು ಉಳ್ಕಲ್ಲ.
ಇದು ಆರಾಮ್ ಏನು ಟೆನ್ಷನ್ ಇಲ್ರಿ.
ಹ್ಮ್ ಹ್ಮ್.
ಹಾಂ, ಏನು ಆರಾಮ್ ಮೂರು ಹೊತ್ತು ಮೇಸದೈತ್ರಿ, ಒಂದು ಎರಡು ಹೊತ್ತು ಹುಲ್ಲು ಹಾಕೋದೈತಿ, ಆಯ್ತು ಚೇಂಜ್ ಮಾಡಿ ಹಾಲು ಹಿಂಡೋದು ಕೊಡೋದು ಡೈರಿ.
ಹ್ಮ್. ಹಾಲು ಹಿಂಡೋದು ಕೊಟ್ಟು ಬಿಡೋದು.
ಹಾಂ, ಡೈರಿ ಕೊಡೋದು.
ಇದು ಹಿಂಡೋದು ಸ್ವಲ್ಪ ಕಷ್ಟ ಅನ್ಸುತ್ತೇನ್ರಿ ನಿಮ್ಗೆ?
ಏನಾಗಲ್ರಿ ರೂಢ.
ರೂಢ.
ಹಾಂ, ಈಗ ಫಸ್ಟ್ ನಿಮ್ಮಂಥವ್ರಿಗೆ ಕಷ್ಟ ಅಂತಾರೆ, ನಮ್ಗೆ ರೂಢ ಬಿದ್ದಿಲ್ಲ, ಏನಾಗಲ್ರಿ, ಏನು ಆರಾಮ್ ಇಟ್ಕೊಂಬಿಡ್ತೀವಿ.
ಹಾಂ ಹಾಂ. ಹಾಂ, ಏನಾಗಲ್ಲ, ಆರಾಮ್ ಕರ್ಕೊಂಡ್ಬಿಡ್ತೀರಿ ನೀವೇ. ಇದ್ರಲ್ಲಿ ಏನು ಸಮಸ್ಯೆ ಅನಿಸ್ತಾ ಇದೆ ನಿಮಗೆ?
ಸಮಸ್ಯೆ ಏನಂದ್ರೆ ಉಣ್ಣೆ ಒಂದು ಹಾಕತಿ ಬಿಡ್ರಿ.
ಉಣ್ಣೆ ಆಗತ್ತವು.
ಹಾಂ, ಉಣ್ಣೆ ಹಾಕಿದ್ರೆ ಅದೊಂದು ಎಣ್ಣೆ ಕೊಟ್ರ, ಎಣ್ಣೆ ಹಾಕಿದೆ ಒಂದು ಸಾಬೂನು ಕೊಟ್ರ, ಅದು ಎರಡು ದಿನಕ್ಕೊಮ್ಮೆ ಎರಡು ದಿನಕ್ಕೊಮ್ಮೆ ಉಣ್ಣೆ ಅದು ಎಣ್ಣೆ ಸಾಯಂಕಾಲ ಬಿಡ್ಬೇಕು ಸರ್.
ಹಾಂ ಹಾಂ. ಹ್ಮ್. ಹ್ಮ್ ಹ್ಮ್.
ಸಾಯಂಕಾಲ ಬಿಟ್ಟು ನಾಳೆ ಮುಂಜಾನೆ ಎದ್ದು ಜಳಕ ಮಾಡ್ಬೇಕು, ಸಾಬೂನು ಹಚ್ಚಿ ಜಳ ಜಳ ತೊಳೆದು ನೀರು ಹಿಡಿದು ತೊಳೆದು ಬಿಡ್ಬೇಕು.
ಹ್ಮ್. ಹ್ಮ್. ತೊಳೆದ್ರೆ ಎಲ್ಲ ಕಂಟ್ರೋಲ್ ಆಗಿಬಿಡ್ತದೆ.
ಹಾಂ, ಅದು ಕಡಿಮೆ ಆಗಿ ಬಿಡ್ತಾರೆ. ಈಗ ಮೊನ್ನೆ ಕಂಡಪಟ್ಟಿದ್ರು, ಈಗ ಒಂದು ಸ್ವಲ್ಪ ಒಂದು ರೂಪಾಯಿದಾಗ ನಾಲ್ಕು ಕಣ್ಬಾಗ ಹೋಗ್ಯಾವ್ರಿ.
ಹ್ಮ್ ಹ್ಮ್. ನಾಲ್ಕು ಬಾಗಿ ಹೋಗ್ಯಾವ.
ಹಾಂ, ನಾಲ್ಕು ಕಣ್ಬಾಗ ಹೋಗ್ಯಾವ.
ಇದನ್ನೇನು ಮಾರ್ನಿಂಗ್ ಟೈಮ್ ಸಾಯಂಕಾಲ ಟೈಮ್ ಕ್ಲೀನ್ ಮಾಡ್ಬೇಕಂತಲ್ಲ, ಏನು ಹೆಂಗೆ ಅದು ಏನು ಪ್ರೋಸೆಸ್ ಹಂಗೆ ಅಂತ?
ಸಂಜೆಲಿ ಮುಂಜಾನೆ ತೊಳಿಬೇಕತ್ರಿ.
ಸಂಜೆ ಮುಂಜಾನೆ ತೊಳಿಬೇಕಂತ ಅಲ್ಲ, ನೀವು ಬರೀ ಕೇಳಿಬಿಟ್ರಿ.
ತೊಳೆ ಸಂಜೆ ಮುಂಜಾನೆ, ಹಾಂ, ಸಂಜೆ ಮುಂಜಾನೆ ತೊಳಿಬೇಕಂದ್ರೆ ನಾವು ತೊಳೆಯಲ್ಲ ರೀ. ಎರಡು ಕಮ್ಮಿ ಮೂರು ಕಮ್ಮಿ ಮೊನ್ನೆ ಒಂದು ವಾರ ಬಿಟ್ಟಿವಿ.
ಒಂದ್ ವಾರ ಬಿಟ್ಬಿಟ್ರಿ.
ಹಾಂ, ಹಿಂಗೆ ಕೆಲಸದಾಗ ಕೆಲಸದಾಗ ಹಿಂಗೆ ಇದು ಮಾಡಕತ್ತೀವಿ ಸರ್.
ಹಾಂ ಹಾಂ. ಒಟ್ನೆಲ್ಲ ತೊಳೆದ್ರೆ ಏನೋ ಸ್ಮೂತ್ ಆಗಿ ಹಾಲು ಕೊಡ್ತಾವಂತ ಹೇಳ್ತಾರಲ್ಲ.
ಏ ಹಾಲು ಹೆಚ್ಚಿಗೆ ರೀ, ನಿನ್ನೆ ತೊಳೆದ್ರು ಸರ್ ಒಂದು ಮತ್ತೆ ಒಂದು ಲೀಟ್ರ್ ಹೆಚ್ಚಿಗೆ ಕೊಟ್ರು.
ಹಾಂ, ನೀನು ತೊಳೆದಿದ್ದಕ್ಕೆ.
ಹಾಂ, ತೊಳೆದಕ್ಕೆ.
ಹಾಂ ಹಾಂ. ಅಷ್ಟು ಕ್ಲೀನ್ ಇದ್ರೆ ಅವು ಅಷ್ಟು ಚೆನ್ನಾಗಿರ್ತವೆ ಅಂದಂಗೆ ಆಯ್ತು.
ಹಾಂ ಹಾಂ, ಅದು ಎಷ್ಟು ತೊಯ್ತು ಅಟ್ಟಿದ್ರು.
ಹಾಂ, ತಿಂಗಳಿಗೆ ಎಷ್ಟು ಲಾಭ ಬರುತ್ತೆ ಇದರಲ್ಲಿ?
ಸಂಜೆಲಿ ಹತ್ತು ಇಪ್ಪತ್ತು ಲೀಟ್ರ್, ಮುಂಜಾನೆ ಇಪ್ಪತ್ತು ಲೀಟ್ರ್, ಒಟ್ಟು ಟೋಟಲ್ ಒಂದು ಒಂದು ದಿನಕ್ಕೆ ನಲ್ವತ್ತು ಲೀಟ್ರ್.
ಅಂದರೆ ನಲವತ್ತು ನಲವತ್ತು ಲೀಟ್ರ್ ಕಳಿಸ್ತೀರಿ ಮುಂಜಾನೆ ಸರಿ ಮಾಡಿಸ್ತೀರಿ.
ಹಾಂ, ಮುಂಜಾನೆ ಚೇಂಜ್ ಮಾಡಿ ಕಲ್ಸಿ
ಅಂದರೆ ಈಗ ಡೈರಿ ಪಾಯಿಂಟ್ ಎಷ್ಟು ಮೂವತ್ತೈದು ರೂಪಾಯಿ ಕೊಡ್ತಾರೆ,
ಮೂವತ್ತೈದರ ಡೈರಿ ರೂಪಾಯಿ ಐತಿ, ಕಡೆಗೆ ಐನೂರು ಐದು ರೂಪಾಯಿ ಐತಿ, ಒಟ್ಟು ನಲ್ವತ್ತು ರೂಪಾಯಿ.
ಕಡೆಗೆ ಐದು ರೂಪಾಯಿ ಸಿಗುತ್ತೆ. ಒಟ್ಟಿನಲ್ಲಿ ನಲವತ್ತು ರೂಪಾಯಿ ನಿಮ್ಗೆ ಸಹಾಯಧನ ಅಂತ ಕೊಡ್ತಾರೆ.
ಹಾಂ, ನಲ್ವತ್ತು ರೂಪಾಯಿ ಒಂದು ಲೀಟ್ರ್. ಹಾಂ,
ಓ, ಟೋಟಲ್ ನಲವತ್ತು ರೂಪಾಯಿ ಒಂದು ಲೀಟ್ರಿಗೆ.
ನಲ ನಲ್ವತ್ತು ರೂಪಾಯಿ ಆಗ್ತದೆ.
ಹ್ಞೂ ಹ್ಞೂ ನಲವತ್ತು ರೂಪಾಯಿ ಕೊಡ್ತಾರೆ. ಅಂದರೆ ಈಗ ಇನ್ನೊಂದು ಐದು ಆಕಳ ಹೆಚ್ಚಿಗೆ ಮಾಡ್ತೀರಾ?
ಒಂದು ಐದು ಮಾಡ್ತೀವಿ ರೀ, ಐದೇನೋ ಆರೇನು.
ಐದು ಮಾಡ್ತೀರಾ?
ಹಾಂ, ಮಾಡ್ಬೇಕಂತ ಇದೆ, ಮಾಡ್ಬೇಕಂತ ಐತೆ.
ಐದೇನ ಆರೇನ ಒಟ್ಟಿನಲ್ಲಿ ಮಾಡ್ಬೇಕು, ಒಟ್ಟು ಮಾಡ್ಬೇಕು.
ಇದೊಂದು ಸ್ವಲ್ಪ ರೆಡಿ ಆಗಸಲ ಬಿಟ್ಟಿನಿ.
ಹ್ಞೂ ಹ್ಞೂ ಇದೊಂದು ಸ್ವಲ್ಪ ರೆಡಿ ಮಾಡ್ತೀರಿ, ಬೆಡ್ ಹಾಕಿ ಎಲ್ಲ ಇದು ಒಂದು ಸ್ವಲ್ಪ.
ಹಾಂ, ಇದು ಬೆಡ್ ಹಾಕ್ಯಂದ ಈಗ ಅದಕ್ಕೆ ಇಟ್ಟಂಗೆ ತಗೊಂಬಂದಿರಿ ಸರ್ ಒಂದು ಲೋಡು.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಈಗ ನಾಳೆ ನಾಡ್ದು ಕಟ್ಟಿ ಈಗ ಕಾಂಕ್ರೀಟ್ ಹಾಕಿ ಬೆಡ್ ತಂದು ಎಲ್ಲ ರೆಡಿ ಮಾಡಿಬಿಟ್ಟೆ ಅಂದ್ರೆ ಆಯ್ತು ಕಿಲ್ಲ.
ಹ್ಞೂ. ಹ್ಞೂ ಆಯ್ಬಿಡೋದು. ಈಗ ಕೃಷಿ ಬೆಸ್ಟಾ ಇನ್ನು dairyfarm ಬೆಸ್ಟ್? ನಿಮ್ಮ ಮಾಡ ನೀವು ಮಾಡೈತಲ್ಲ, ನಿಮ್ಮ ಅನುಭವ ಏನಂತ ಈಗ?
ನಮ್ಮ ಇದನ್ನೇ ಪಾಸ್.
ಇದೇನೇ ಬೆಸ್ಟ್.
ಹಾಂ, ಇದೇ
ಅದು ಕೃಷಿ ಅಲ್ಲ. ಕೃಷಿ ಬಗ್ಗೆ ಏನು ಹೇಳ್ತೀರಾ?
ಖುಷಿ ಬಗ್ಗೆ ರೀ ಬೇಡ ಸರ್, ಅದು ಲಾಭ ಅಲ್ರಿ ಸರ್, ಇದನ್ನೇ ನಮ್ಗೆ ಲಾಭ, ಏನು ಟೆನ್ಷನ್ ಇಲ್ಲ.
ಬೇಡ, ಅದೇ ಲಾಭ ಇಲ್ಲ, ಟೆನ್ಷನ್ ಇಲ್ಲ.
ಹ್ಞೂ
ಮಾರ್ನಿಂಗ್ ಟೈಮ್ ಸಾಯಂಕಾಲ ಟೈಮ್ ಕೆಲಸ ಮಾಡೋದು, ಆಮೇಲೆ ಆರಾಮಾಗಿ ಮಲ್ಕೊಂಬಿಡೋದು.
ಹಾಂ ಹಾಂ, ಆರಾಮ ಆರಾಮ.
ಮಧ್ಯಾಹ್ನ ಸಾಯಂಕಾಲ ಟೈಮ್ ಒಂದು ತಾಸು ಮಾಡಿಬಿಡೋದು.
ಏ ಒಂದು ಮುಂಜಾನೆ ಒಂದು ತಾಸು ಎರಡು ತಾಸು ರೀ, ಸಾಯಂಕಾಲ ಒಂದು ತಾಸು ಆಯ್ತು.
ಹ್ಞೂ ಒಂದು ತಾಸು.
ಈಗ ನೀರು ಪಾರ ಇಂಡಿಪೆಂಡೆಂಟ್ ಬಿಡ್ತೀವಿ ಸರ್, ನೀರು ಕುಡಿಸಿ ಅದು ಕಟ್ಟಿ ಒಂದೂವರೆ ಹುಲ್ಲು ಹಾಕಿ ಹಾಲು ಹಿಂಡಿಬಿಟ್ಟು ಖಲಾಸು.
ಹ್ಞೂ. ಹ್ಞೂ.
ಮತ್ತೆ ಮುಂಜಾನೆ ಹೊತ್ತು ಹೋದ ಮುಂಜಾನೆ ಎದ್ದೇಳನ್ನ ಏನಿಲ್ಲ, ಹುಲ್ಲು ಹಾಕಿ ಹಾಲು ಹಿಂಡಿ ಮತ್ತೆ ಸೀಮೆ ಹಾಕಿಬಿಡ್ತಾರೆ.
ಹ್ಞೂ. ಮತ್ತೆ ಮುಂಜಾನೆ ಕೆಲಸ. ಹ್ಞೂ. ಹಸಿಮೆ ಹಾಕಿಬಿಡ್ತೀರ.
ಹಾಂ,
ಈಗ ನೆಕ್ಸ್ಟ್ ಎಲ್ಲಿ ತರ್ಬೇಕಂತ ಮಾಡಿದಾರೆ ಈ ಮಾರ್ಕೆಟಲ್ಲಿ?
ಎಲ್ಲಿ ನೋಡ್ಬೇಕಂತ ಮಾಡೀವ್ರಿ. ನಮ್ಮ ನಮ್ಮ ಮ್ಯಾಕ ಚಲೋ ಕಾಣ್ತಾರೆ ಸರ್, ಈಚಕ್ಕ ಮೋಸ ಇದ್ದಾರೆ ಅಂತ ಹೇಳ್ತಾರೆ ಸರ್ ಚಿನ್ನರ.
ನಾ ನೋಡ್ಬೇಕು. ಮ್ಯಾಕ ಚಲೋ ಕಾಣುತ್ತೆ. ಹ್ಞೂ, ಮೋಸ್ಟ್ಲಿ ಎಲ್ಲಿರೋ ಎಲ್ಲಿಯಾದ್ರೂ ಮೋಸ್ಟ್ಲಿ ಬ್ರೋಕರ್ಗಳಿಗೆ ಆಟ ಕಾವಳಿ.
ಅಂದ್ರೆ ನಾವು ಸ್ವಲ್ಪ ಇದೈತ್ರಿ ನೋಡು, ಅದು ಹನ್ನೆರಡು ಹನ್ನೆರಡು ಹದಿನೈದು ಲೀಟ್ರ್ ಅಂತ ಹೇಳ್ತಾರೆ ಸರ್, ಬರೀ ನಾಲ್ಕು ಲೀಟ್ರ್ ಕೊಡ್ತಾರೆ.
ಹ್ಞೂ ಹ್ಞೂ. ನಾಲ್ಕು ಲೀಟ್ರ್ ಕೊಡುತ್ತೆ.
ಎರಡು ಮನೆಗೆ ಏನೋ ಮಲಿನೇ ನೀ ಹಾಲಲ್ಲ ರೀ.
ಹಾಲೇ ಇಲ್ಲ.
ಹ್ಞೂ, ಮೋಸ ಮಾಡಿ ಕೊಟ್ಟರು.
ಓ, ಕೆಲವೊಂದು ಟೈಮ್ ಮೋಸಗಳಾಗ್ತವಂತ ಅಂದಂಗೆ ಆಯ್ತು.
ಆತವ್ರಿ, ಆತ ಆತ್ರ.
ನೂರು ಕೆಲವೊಂದು ಹತ್ತು.
ಈಗ ಹುಷಾರಾಯ್ತು, ಗೊತ್ತಾಗ್ಬಿಟ್ರಿ ನಮ್ಗೆ. ಈಗ ಮೊದಲು ತೆಗ್ಗಿ ಬಿದ್ದೇವ್ರಿ, ಈಗ ಚಲೋ ಇದೇವ್ರಿ ಭಾರಿ.
ಹ್ಞೂ. ಇವು.
ಎರಡನೇ ಸುಲುಕ ಎಂಟು ಒಂಬತ್ತು ಹತ್ತು ತಂದು ಎರಡು.
ಹ್ಞೂ. ಇವು ಅಷ್ಟು ನೀಟಾಗಿ ಕೊಡ್ತಾವ ಅಂದಂಗೆ ಆಯ್ತು.
ಹ್ಞೂ, ನೀಟಾಗಿ ಅಂತ ಗ್ಯಾರಂಟಿ ನಮ್ಗೆ ವಿಶ್ವಾಸ ಐತ್ರಿ.
ಅಂದ್ರೆ ಇಲ್ಲಿ ವಾತಾವರಣಕ್ಕೆಲ್ಲ ಸೆಟ್ ಆದವು.
ಸಟ್ ಅದು ಹಂಗೆ ಸೆಟ್ ಅಲ್ರಿ ಒಂದೊಂದಕ್ಕೆ.
ಏನು ಕೆಲವೊಂದಿಷ್ಟು ಸೆಟ್ ಆಗಲ್ಲ ಅಂತಾರಲ್ಲ, ಅದೇ ಹೆಂಗಂತ?
ಹಾಂ, ಗಬಕ್ಕನ ಸೆಟ್ ಅಲ್ರಿ ಇವು ನಮಗೆ ಕಸಕ್ಕನ ಸೆಟ್ ಅಲ್ರಿ.
ಒಂದೊಂದು ಸೆಟ್ ಆಗಲ್ಲ. ಹ್ಞೂ ಹ್ಞೂ. ಹ್ಞೂ.
ಒಂದು ವಾರ ಹದಿನೈದು ದಿವಸ ಹೋಯ್ತು, ದನಕ್ಕೆ ಮೇವು ತಿನ್ನಲ್ಲ ತಿನ್ನಲ್ಲ ಏನಾರ ಮೇವು ಹುಲ್ಲು ಯಾವ್ದು ಹಾಕಿ ದರ ಅಂತಿರ್ತಾರೆ ದರ.
ಹ್ಞೂ. ದರವಂತಿ ಅಂತವ. ಏನು ಡೈರಿ ಮಾಡ್ತಾರಲ್ಲ, ಸೊ ಅವ್ರಿಗೆ ಏನು ಒಳ್ಳೇದು ಇಷ್ಟಪಡ್ತೀರಂತ ತಾವು?
ಅವ್ರಿಗೆ ಹೇಳ್ತೀವಿ ನಾವು, ಹಿಂಗೆ ದನಗಳು ಮಾಡಿರಿ, ಗೌರ್ಮೆಂಟದು ಸಹಾಯ ಸಬ್ಸಿಡಿ ಇಸ್ಕೊಡ್ತೀವಿ ರೀ, ನೀವು ಆಕಳ ಮೇಲೆ ಕಟ್ಟಿಗೆ ಅಂತ ಒಂದು ಹಾಲಿ ಮೇಲೆ ಹಾಂ ಕಟ್ಟಿಗೆ ಅಂತ ನೀವು ಎಷ್ಟು ಬೇಕು ನಿಮ್ಗೆ ಅದು ಇದು ಮಾಡ್ಕೊಂತ ಹೋಗ್ಬೇಕಂತ ಹೇಳ್ತೀವಿ ರೀ.
ಹ್ಮ್. ಸಬ್ಸಿಡಿ, ಹ್ಮ್, ಸಹಾಯಧನ. ಹ್ಮ್. ಸಾಲ ಕೊಡ್ತಾರೆ, ಕಟ್ಟಿಗೆ ಅಂತ ಮಾಡ್ಕೊಂತ ಹೋಗ್ರ. ಹ್ಮ್ ಹ್ಮ್. ನಿಮ್ಗೆ ಏನಾರ ಲೋನ್ ಗೀನ್ ಅಂತ ಏನು ಹೇಳಿರ್ತಾರ?
ಹೇಳ್ಯಾರ ಸರ್.
ಏನಂತ ಹೇಳಿದಾರೆ?
ಈ ಲೋನಿಗೆ ಈಗ ಸರ್ ಎಷ್ಟು ಕೊಡ್ತಾರೆ ಗೊತ್ತಿಲ್ಲ, ಅದ್ರಾಗ ಒಂದು ಅರ್ಧ ಕಟ್ಟ ಆತಂತ್ರಿ, ಅರ್ಧ ಕಟ್ಟಕ್ಕಂತ.
ಹ್ಮ್ ಹ್ಮ್ ಹ್ಮ್.
ಹಾಂ ಹಾಂ ಹ್ಞೂ
ಅರ್ಧ ಕಟ್ಟಾಯ್ತಂತ, ಅರ್ಧ ಕಟ್ಟಾಗತ್ತೆ ಅಂತ. ಅದೇ ಏನು ಸಂಘದಿಂದ ಕೊಡ್ತಾರಂತ ಏನು ಹೊರಗಡೆಯಿಂದ ಬ್ಯಾಂಕಿಂದ ಕೊಡ್ ಬ್ಯಾಂಕ್ ಅಲ್ಲ, ಶೆಡ್ ಅಲ್ಲಿ ನೋಡ್ತಾರಂತಲ್ಲ ಸರ್, ಹೆಂಗದು?
ಬ್ಯಾಂಕಿಂದ ಅಂತ ಬಂದು ನೋಡಿ ಹೋಗ್ತಾರ.
ಹ್ಮ್ ಹ್ಮ್
ಈಗ ನೋಡಿ ಹೋಗ್ತಾರೆ ಸರ್, ಇವು ರೆಡಿ ಆಗಿಲ್ಲ, ಏಟ್ ತಿಂಗಳಿಗೆ ಬಂದೋಬಸ್ತ್ ಮಾಡ್ಕಿಬಿಟ್ಟು ಈ ಬಂದೋಬಸ್ತ್ ಮಾಡ್ಕೊಂಬಂದು ಅವ್ರು ಬಂದು ಫೋಟೋ ಹೊಡ್ಕೊಂಡು ನಮ್ಮ ಹೆಸರು ಹೊಲ ಇರ್ಕೊತ ಸರ್, ಎರಡು ಎಕರೆ ಇದು ನಮ್ಮ ಹೆಸರು ಹೊಲ ಇದ್ದು ಬಿಟ್ರೆ ಅವರು ಲೋನ್ ಎತ್ತಿ ಕೊಡ್ತಾರೆ.
ಹ್ಮ್. ಹಾಂ ಹಾಂ. ಹ್ಮ್. ಹಾಂ ಹಾಂ. ಎರಡು ಎಕರೆ. ಹಾಂ ಹಾಂ. ಹ್ಮ್ ಹ್ಮ್. ಲೋನ್ ಎತ್ತಿ ಕೊಡ್ತಾರೆ ನಂಗೆ ಆಯ್ತು.
ಹ್ಞೂ
ಸೊ ಅವ್ರು ಹೇಳ್ತಾ ಇದಾರೆ, ಇಲ್ಲಿ ಡೈರಿ ಒಂದು ಪಾಯಿಂಟ್ ಇದ್ರೆ, ಡೈರಿ ಪಾಯಿಂಟ್ ಇದ್ರೆ ಸೊ ಸಂಘದಿಂದ ಕೂಡ ಅವರು ಲೋನ್ ಕೊಡ್ತಾರೆ. ಸಂಘದಿಂದ ಆರು ಲಕ್ಷ ಏಳು ಲಕ್ಷ ಏನೋ ಇರುತ್ತೆ, ಸೊ ಸಂಘದಿಂದ ಕೊಡ್ತಾರೆ. ಅದಾದ್ಮೇಲೆ ನಿಮ್ಗೆ ಸಂಘದಲ್ಲಿ ಏನಾದ್ರು ಲೋನ್ ಸಿಗದಿದ್ರೆ ಪ್ರೈವೇಟ್ ಆಗಿ ಸೊ ಏನೋ ನಮ್ಮ ಗೌರ್ಮೆಂಟ್ ಬ್ಯಾಂಕ್ ಇದೆಯಲ್ಲ ಮತ್ತು ರಾಷ್ಟ್ರೀಯ ಬ್ಯಾಂಕ್ ಇದೆಯಲ್ಲ, ಎಸ್ ಬಿ ಐ ಬ್ಯಾಂಕ್ ಇರ್ಬೋದು, ಡಿ ಸಿ ಸಿ ಬ್ಯಾಂಕ್ ಇರ್ಬೋದು, I C C bank ಇರ್ಬೋದು, ಅಲ್ಲಿ ಕೂಡ ಆ ಪ್ರೈವೇಟೈಸನ್ ಆಗಿ ನಮ್ದೊಂದು ಡೈರಿ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿ ಕೂಡ ಒಂದು ಶೆಡ್ ನೋಡ್ತಾರೆ, ನೋಡಿ ಮತ್ತು ಪ್ಲೇಸ್ ನೋಡಿ, ಅದಾದ್ಮೇಲೆ ಆ ಲ್ಯಾಂಡ್ ನೋಡಿ ಕೂಡ ಅಲ್ಲಿ ಕೂಡ ಒಂದು ಲೋನ್ ಅನ್ನ ಕೊಡ್ತಾರೆ. ಸೊ ಎಸ್ ಬಿ ಐ ಬ್ಯಾಂಕಲ್ಲಿ ಅವರು ಕೂಡ ಹೇಳಿದ್ರು, ಅದು ಒಂದು ಸ್ಕೀಮಲ್ಲಿ ಬರುತ್ತೆ, ಆ ಸ್ಕೀಮಲ್ಲಿ ಹಾಕಿದ್ರೆ ಮಾತ್ರ ಕೊಡ್ತಾರೆ, ಇಲ್ಲಾಂದ್ರೆ ಕೊಡಂಗಿಲ್ಲ. ಸೊ ಇವರು ಕೂಡ ಡೈರಿ ಏನ್ ಮಾಡಿದ್ರೆ, ಇದು ಬುಗುಲ್ಗಟ್ಟಿಯಲ್ಲಿ ಇದೆ. ಸೊ ಈ ಬುಗುಲ್ಗಟ್ಟಿಯಲ್ಲಿ ಒಂದು ಆರು ದನ ಇದೆ. ಸೊ ಆಲ್ಮೋಸ್ಟ್ ಜೆರ್ಸಿ ಆಕಳ ನಾಲ್ಕಿದೆ. ಸೊ ಅವರು ಒಂದು ದಿನಕ್ಕೆ ಇಪ್ಪತ್ತು ಲೀಟರ್ ಮಾರ್ನಿಂಗ್ ಟೈಮ್, ಸಾಯಂಕಾಲ ಟೈಮ್ ಅಂದ್ರೆ ನಲ್ವತ್ತು ಲೀಟರ್ ಆಕಳ ಹಾಲನ್ನು ಕೊಡ್ತಾ ಇದ್ದಾರೆ. ಚೆನ್ನಾಗಿ ಬಿಲ್ಡ್ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಕೂಡ ಮಾಡ್ಬೇಕಂತ ಹೇಳ್ತಾ ಇದ್ದೀನಿ. ಒಂದು ಜಸ್ಟ್ ಒಂದು ಹಾಫ್ ಅನ್ ಎಕರೆ ಒಂದು ಸ್ವಲ್ಪ ಮೇವಿದೆ, ಅದು ಬಿಟ್ಟರೆ ಇವ್ರೇನು ಜಾಸ್ತಿ ಮೇವು ಹಾಕೊಂಡಿಲ್ಲ, ಎಲ್ಲ ಲೋ ಲ್ಯಾಂಡ್ ಎಲ್ಲ ಹತ್ತಿ ಬಿತ್ತಿದ್ದಾರೆ. ಬರೀ ಜಸ್ಟ್ ಹಾಫ್ ಅನ್ ಎಕರೆ ಇದ್ರೆ ಕೂಡ ನೀವು ಮಾಡ್ಬೋದು ಅಂತ ನಾನು ಹೇಳ್ತಾ ಇದ್ದೀನಿ. ಕೆಲವೊಂದಿಷ್ಟು ಜನ ಅಂತಾರೆ ಎರಡು ಎಕರೆ ಮೂರು ಎಕರೆ ನಾಲ್ಕು ಎಕರೆ ಬೇಕಂತಾರೆ, ಏನು ಬೇಕಾಗಿಲ್ಲ, ಹಾಫ್ ಅನ್ ಎಕರೆ ಮೇವಿದ್ರೆ ಸಾಕು, ನೀವು ಡೈರಿಯನ್ನು ಮಾಡ್ಬೋದು ಅಂತಾರೆ.
ಹಾಂ ಒಂದು ಅರ್ಧ ಎಕರೆ ಇದ್ರೆ ಆಯ್ತು ಸರ್.
ಅರ್ಧ ಎಕರೆ ಇದ್ರೆ ಕೂಡ ಮಾಡ್ಬೋದು ಅಂತ ಹೇಳ್ತಾರೆ. ಸೊ ಅವರು ಕೂಡ ಏನು ಎಜುಕೇಟೆಡ್ ಪರ್ಸನ್ಸ್ ಎಲ್ಲ ಏನಲ್ಲ, ಸೊ ನಾರ್ಮಲ್ ಆಗಿ ಅನ್ಎಜುಕೇಟೆಡ್ ಪೀಪಲ್ ಆಗಿ ಸೊ ಅವರು ಕೂಡ ಇವತ್ತು ಡೈರಿಯಲ್ಲಿ ಮಾಡ್ತಿದ್ದಾರೆ.